ಅಕ್ಕ, ಹುಡುಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ ಪಾರ್ವತಿ ಹೇಳ್ತಾ ಇರ್ತಾಳೆ. ನಮ್ಮ ಮದುವೆ ಕಳೆ ಬಂದ್ಬಿಟ್ಟಿದೆ ಹುಡುಗಿಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ, ನಮ್ಮ ದೃಷ್ಟಿನೇ ಆಗುತ್ತೆ ಅಂತ ಹೇಳ್ತಾಳೆ ಪಾರ್ವತಿ. ಭೈರಾದೇವಿ, ಎಷ್ಟು ಮುದ್ದಾಗಿ ಕಾಣಿಸ್ತಿದೀಯಮ್ಮ. ಪಾರ್ವತಿ, ಮದುವೆ ಅಂದರೆ ಹಂಗೆ ಅಲ್ವಾ, ಹೆಣ್ಮಕ್ಳು ಎಷ್ಟು ಬೆರಿನ ಕಳೆ ಬಂದ್ಬಿಡ್ತೈತೆ ಅಂತ ಹೇಳ್ತಾಳೆ ಭೈರಾದೇವಿ. ಮದುವೆ ಕಳೆ ತುಂಬಿ ತುಳುಕಾಡುತ್ತೆ ಅಂತ ಹೇಳ್ತಾಳೆ ಭೈರಾದೇವಿ. ಅಯ್ಯೋ ಅತ್ಯವ, ನಾವು ಗಮನಿಸ್ತೇ ಇಲ್ವಾ, ಗಂಗನ ಕುತ್ತಿಗೆಲಿ ತಾಲಿ ಹಂಗೆ ಅದೇ. ಹೌದಾ, ಎಲ್ಲಿ ನೋಡೋಣ ಅಂತ ಪಾರ್ವತಿ ಹೇಳ್ತಾಳೆ. ಹೌದು ಕಣಮ್ಮ ಅಂತ ಹೇಳಿದಾಗ ಪಾರ್ವತಿ, ಹೌದು ಸುನಂದ, ಸರಿ ಟೈಮ್ಗೆ ನೋಡ್ಕೊಂಡಿದ್ದೀಯ, ಗಂಡನ ಕಡೆ ಹೋಗಿದ್ರೆ ಅಷ್ಟೇ ಕತೆ, ಎಲ್ಲ ಗಂಗಾ ತಾಲಿನ ತೆಗಿ ಅಂತ ಪಾರ್ವತಿ ಹೇಳ್ತಾಳೆ. ಆಗ ತಾಲಿನ ನಾನು ತೆಗಿಯಲ್ಲ ಅಂತ ಹೇಳ್ತಾಳೆ ಗಂಗಾ. ಪಾರ್ವತಿ ಆಗ, ಅದೇನಮ್ಮ ಹಂಗೆ ಹೇಳ್ತಾ ಇದೀಯ, ನೀನು ಒಪ್ಪಿಗೆ ಕೊಟ್ಟಿದ್ದಕ್ಕೆ ತಾನೇ ಶಂಕರ ಹುಡುಗನ ಕರೆಯನ್ನು ಕರೆಸಿದ್ದು ಅಂತ ಹೇಳ್ತಾಳೆ ಪಾರ್ವತಿ. ನೀನು ನೋಡಿದ್ರೆ ಮದುವೆನೇ ಇಷ್ಟ ಅಲ್ಲ ಅನ್ನೋ ಥರ ನಡ್ಕೊತಾ ಇದೀಯ, ಇನ್ನೂ ನಿನ್ನ ಮನಸ್ಸಲ್ಲಿ ಶಂಕರ ಇದ್ದಾನ ಹೆಂಗೆ ಅಂತ ಕೇಳ್ತಾಳೆ ಪಾರ್ವತಿ. ಅಯ್ಯೋ ಚಿಕ್ಕತ್ತೆ, ಹಾಗೇನೂ ಇಲ್ಲ, ನಾನು ಶಂಕರ ಅವರು ಯಾವಾಗ ನನ್ನ ಮದುವೆ ಆಗಲ್ಲ ಅಂತ ಗೊತ್ತಾಯಿತೋ ಹಾಗೆ ಮನಸ್ಸಿನಿಂದ ತೆಗೆದಾಕ್ಬಿಟ್ಟೆ ಅಂತ ಹೇಳ್ತಾಳೆ ಗಂಗಾ. ಅವ್ರು ನನಗೆ ಒಳ್ಳೇದು ಬಯಸುವ ಆತ್ಮೀಯ ಅಷ್ಟೇ ಅಂತ ಹೇಳ್ತಾಳೆ ಗಂಗಾ. ಆಗ ಸುನಂದಾಗ ಪಾರ್ವತಿ ಮಖ ನೋಡ್ತಾ ಇರ್ತಾರೆ. ಆಗ ಗಂಗಾ, ಅವರ ಶಂಕರನಿಗೆ ನನ್ನ ಮನಸ್ಸಲ್ಲಿ ದೇವರ ಸ್ಥಾನ ಇದೆ, ಮತ್ತ್ಯಾಕವ್ವ ತಾಲಿ ತೆಗಿಯಲ್ಲ ಅಂತ ಇದೀಯಾ ಅಂತ ಪಾರ್ವತಿ ಕೇಳ್ತಾಳೆ. ಅದು ಆಗಲ್ಲ ಅತ್ಯವ್ವ, ಇದು ಚಿಕ್ಕ ವಯಸ್ಸಲ್ಲೇ ಕಟ್ಟಿರೋದಲ್ಲ, ಅದಕ್ಕೆ ತುಂಬ ಅಟ್ಯಾಚ್ಮೆಂಟ್ ಇದೆ ಅಂತ ಹೇಳ್ತಾಳೆ ಗಂಗಾ. ಯಾಕೋ ಬಿಚ್ಚಕ್ಕೆ ಮನಸ್ಸೇ ಆಗ್ತಾಯಿಲ್ಲ, ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ ಗಂಗಾ. ಆಗ ಸುನಂದ ಇದ್ಕೊಂಡು, ಗಂಡಿನ ಕಡೆ ನೋಡಿದವರು ತಪ್ಪು ತಿಳ್ಕೊಳಕ್ಕಿಲ್ವೇ ಅಂತ ಹೇಳ್ತಾಳೆ. ಆಗ ಗಂಗಾ, ಇಲ್ಲ ಅಕ್ಕ, ನಾನು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳ್ತಾಳೆ ಗಂಗಾ. ತಾಳಿನ ಒಳಗಡೆ ಹಾಕ್ಕೊತೀನಿ, ಆಗ ಯಾರ ಕಣ್ಗೂ ಕಾಣಿಸಲ್ಲ, ಇಷ್ಟು ವರ್ಷದಿಂದ ಒಂದ್ಸಲಿನೂ ನಾನು ತಾಳಿನ ತೆಗ್ದಿಲ್ಲ, ಇವಾಗ ತೆಗಿ ಅಂದರೆ ಹೆಂಗಕ್ಕ, ತುಂಬ ಅಟ್ಯಾಚ್ಮೆಂಟ್ ಇದೆ ಇದಕ್ಕೂ ನನಗೆ ಅಂತ ಹೇಳ್ತಾಳೆ ಗಂಗಾ. ಅಲ್ಲ ಕಣಮ್ಮ, ನಿನ್ನ ಮನಸ್ಸಿಗೆ ತುಂಬ ನೋವಾಗ್ತೈತೆ ಅಂತ ನಂಗೆ ಗೊತ್ತಾಗ್ತೈತೆ, ಆದರೆ ಏನು ಮಾಡೋದು, ಕಳ್ಳಲ್ಲಿ ತಾಲಿ ಇಕ್ಕೊಂಡು ಇನ್ನೊಂದು ಮದುವೆ ಆಗೋಕ್ಕಾಗುತ್ತಾ ಅಂತ ಕೇಳ್ತಾಳೆ ಪಾರ್ವತಿ. ಪಾರ್ವತಿ ಆಗ ಭೈರಾದೇವಿಗೆ, ಅಕ್ಕ ನೀನಾನ ಸ್ವಲ್ಪ ಹೇಳಕ್ಕ ಅಂತ ಹೇಳಿದಾಗ ಭೈರಾದೇವಿ, ಗಂಗಾ ಬಿಚ್ಚಿ ಕೊಡವ್ವ ಅಂತ ಹೇಳ್ತಾಳೆ ಭೈರಾದೇವಿ. ಆಗ ಗಂಗಾ, ಇಲ್ಲ ಅತ್ತೆವ, ನಾನು ಬಿಚ್ಚಿಕ್ಕಲ್ಲ, ಇದನ್ನು ನಾನು ಮೊರೆ ಮಾಡ್ಕೊತೀನಿ ಅಂತ ಹೇಳ್ತಾಳೆ. ಆಗ ಭೈರಾದೇವಿ, ಪಾರ್ವತಿ ನೀವೆಲ್ಲ ಹೋಗಿ ಮುಂದೆ ನೋಡಬೇಕಾದ ಕೆಲಸ ನಡೀಲಿ, ನಾನು ಕರ್ಕೊಂಬರ್ತೀನಿ ಅಂತ ಹೇಳ್ತಾಳೆ.
ನೀವು ಹೋಗಿ ಎಲ್ಲ ತಯಾರಿ ಮಾಡ್ಕೊಳ್ಳಿ, ನಾನು ಗಂಗನ ಕರ್ಕೊಂಬರ್ತೀನಿ ಅಂತ ಹೇಳ್ತಾಳೆ ಭೈರಾದೇವಿ. ಅದೇ ಟೈಮ್ಗೆ ಗೌರಿ ನ್ಯೂಸ್ ನೋಡ್ತಾ ಕೂತಿರ್ತಾಳೆ. ಜಾಗ ತಗೊಟ್ಟ ಶಂಕರಣ್ಣನಿಗೂ ಅವಮಾನ, ನೀವೇ ಏನಾನ ಆಕ್ಷನ್ ತಗೊಬೇಕು, ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ತಾಳೆ. ಆಗ ಗೌರಿಗೆ DC ಅವರು ಹೇಳ್ತಾರೆ, ನನ್ನ ಎನ್ಕ್ವೈರಿಯಲ್ಲಿ ನಿಂದೇನಾನ ತಪ್ಪಿದ್ರೆ ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲಮ್ಮ ಅಂತ ಹೇಳ್ತಾರೆ. ಸಸ್ಪೆನ್ಷನ್ ಆರ್ಡ್ರ್ ತಗೊಂಡು ಮನೆಗೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾರೆ DC. ಈ ಕಡೆ ಗುಂಡಣ್ಣ ಅಮ್ಮ ಕೈಮಾ ಉಂಡೆ ಅಂತ ಕೇಳ್ತಾನೆ. ಆಗ ಶುದ್ಧ ಅಂತ ಎತ್ಕೊಂಡು ಅದು ಲಾಡು ಕಣೋ ಅಂತ ಹೇಳ್ತಾರೆ. ಆಗ ಮನೆಗೆ ಗಂಡನ ಕಡೆಯವ್ರು ಬರ್ತಾರೆ, ಎಲ್ಲ ನಮಸ್ಕಾರ ಹೇಳಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಗುಂಡಣ್ಣ, ಅಂಕಲ್ ನಾನು ಈ ಲಡ್ಡು ತಿಂದರೆ ಏನು ಬೇಜಾರು ಮಾಡ್ಕೊತೀರಾ ಅಂದಾಗ, ಇಲ್ಲ ಕಣೋ ಪುಟ್ಟ ತಿನ್ನು ಅಂತ ಹೇಳ್ತಾರೆ. ಭೈರಾದೇವಿ ಹುಡುಗ ಏನು ಕೆಲಸ ಮಾಡ್ತಾನೆ ಅಂತ ಕೇಳಿದಾಗ ಅವರಪ್ಪ, ಹುಡುಗ ಬೆಂಗಳೂರಲ್ಲಿ ಒಂದು ಸ್ವಂತ ಆಫೀಸ್ ಓಪನ್ ಮಾಡಿದ್ದಾನೆ, ಹಾಸನದಲ್ಲೂ ಕೂಡ ತುಂಬ ಜಮೀನಿದೆ, ಇಲ್ಲೂ ಅವನೇ ನೋಡ್ಕೊತಾನೆ, ಬೆಂಗಳೂರಲ್ಲೂ ಅವನೇ ನೋಡ್ಕೊತಾನೆ ಅಂತ ಇಬ್ಬರು ಹೇಳ್ತಾರೆ. ಭೈರಾದೇವಿ ವರದಕ್ಷಿಣೆ ವರಾಪ್ಸರ ಏನಾರಿದ್ರೆ ಕೇಳಿ ಅಂತ ಹೇಳ್ತಾಳೆ. ಆಗ ಹುಡುಗವರ ಅಪ್ಪ, ನಮಗೆ ದೇವರು ಚೆನ್ನಾಗೇ ಕೊಟ್ಟಿದ್ದಾರೆ, ನಿಮಗೇನು ಕೊಡಬೇಕನ್ನಿಸುತ್ತೋ ಅದನ್ನು ಕೊಟ್ಟು ಚೆನ್ನಾಗಿ ಮದುವೆ ಮಾಡಿಕೊಡಿ ಅಂತ ಹೇಳ್ತಾರೆ. ಹೌದೌದು, ಶಂಕರ ಅವ್ರ ಮನೆಯೇ ದೊಡ್ಡಸ್ಕೆ ಇದೆಯಲ್ಲ, ಅದಕ್ಕಿಂತ ಇನ್ನೇನು ಬೇಕು ಹೇಳಿ. ನೋಡ್ತಿರು ಗಂಗಾ ಮದುವೆ ಆತೈತೆ ಅಂತ ಹೇಳ್ತಾಳೆ ಪಾರ್ವತಿ. ಆಗ ಸುನಂದ, ಹೌದೌದು, ಬೇಗ ಮದುವೆ ಆಗಬೇಕು, ಶಂಕರನು ಹಾಗೂ ಗೌರಿ ಇಬ್ಬರು ಚೆನ್ನಾಗಿರಬೇಕು, ಇತ್ತ ಹಾವು ಸಾಯ್ಕೂಡ್ದು ಇತ್ತ ಕೋಲು ಮುರಿಕೂಡ್ದು, ಬೇಗ ಗೌರಿ ಗಂಗಾ ಈ ಮನೆಯಿಂದ ತೊಲಗಬೇಕು ಅಂತ ಹೇಳ್ತಾಳೆ ಸುನಂದ. ಆಗ ಶಂಕರ ಕೇಳಿಸ್ಕೊಂಡು ಅತ್ತಿಗೆವ್ವ ಅಂತ ಕರೀತಾನೆ. ಆಗ ಮದುವೆ ಗಂಡಿನ ಅಪ್ಪ ಇಬ್ಬರೂ ನೋಡ್ತಾ ನೋಡ್ತಾ ನಾಚ್ಕೊಂಡೇ ಇರ್ತಾರೆ. ಇಬ್ರಿಗೂ ಜಲ್ದಿ ಮದುವೆ ಮಾಡಿಬಿಡ್ಬೇಕು ಅಂತ ಹೇಳ್ತಾರೆ. ಏನನ್ನ ಕೇಳೋದಿದ್ರೆ ಹುಡುಗನ ಹತ್ರ ಕೇಳಿ ಅಂತ ಹೇಳ್ತಾರೆ. ಪಾರ್ವತಿ, ಅಣ್ಣೋರೇ ನಮ್ಮ ಹುಡುಗಿ ಲಾಯರ್ ಓದ್ಕೊಂಡಿದ್ದಾಳೆ, ಕೋರ್ಟಲ್ಲಿ ಜಡ್ಜ್ ಅವ್ರ ಮುಂದೆ ವಾದ ಮಾಡೋಕ್ಕಿಡಿದ್ರೆ ಲಾಯರೇ ಬೆಚ್ಚಿ ಬಿಟ್ಬಿಡ್ತಾರೆ ಅಂತ ಹೇಳ್ತಾಳೆ ಪಾರ್ವತಿ. ನಮ್ಮ ಹುಡುಗಿ ಎಲ್ಲರಿಗೂ ಟೈಮ್ ಕೊಡ್ತಾಳೆ, ಹಾಗೆ ಮನೆ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾಳೆ, ದೊಡ್ಡೋರಂದರೆ ಗೌರವ, ಚಿಕ್ಕವರಂದರೆ ಮರ್ಯಾದೆ, ಮನೆಗೆ ಇರೋರ್ನೆಲ್ಲನೂ ಪ್ರೀತಿಯಿಂದ ನೋಡ್ಕೊತಾಳೆ ನಮ್ಮ ಹುಡುಗಿ ಅಂತ ಹೇಳ್ತಾ ಇರ್ತಾಳೆ ಪಾರ್ವತಿ. ಇನ್ನೇನು ಮಂತೀಗ ಒಬ್ರಿಗೊಬ್ರು ಹುಡುಗಿನೂ ಹುಡುಗ ಮಾತಾಡ್ಕೊಬೋದು, ಏನನ್ನ ಮಾತುಕತೆ ಇದ್ದರೆ ಮಾತಾಡ್ಕೊಳ್ರಿ ಅಂತ ಹೇಳ್ತಾನೆ ಶಂಕರ. ಗಂಗಾ, ನೀನೇನನ್ನ ಮಾತಾಡೋದಿದ್ರೆ ಮಾತಾಡ್ಬೋದು, ನೀವು ಅಷ್ಟೇ ಏನನ್ನ ಮಾತಾಡೋಂಗಿದ್ರೆ ಮಾತಾಡ್ರಿ ಅಂತ ಹೇಳ್ತಾನೆ ಶಂಕರ. ಹಾಂ ಹೌದೌದು, ಏನಪ್ಪ ಮಗನೇ, ಹುಡುಗಿ ಹತ್ರ ಏನನ್ನ ಮಾತಾಡೋದಿದ್ರೆ ಮಾತಾಡ್ಕೊಂಬಿಡು, ಆಮೇಲೆ ಅವಕಾಶನೇ ಸಿಗೋದಿಲ್ಲ, ಆಮೇಲೆ ತುಂಬ ಬ್ಯುಸಿಯಾಗೋಗ್ತೀರ ನೀವು ಅಂತ ಹೇಳ್ತಾನೆ ಹುಡುಗನವರಪ್ಪ.
ಏನಮ್ಮ, ನಮ್ಮ ಹುಡುಗ ನಿನಗೆ ಇಷ್ಟವಾದ್ನಾ ಅಂತ ಗಂಗನ ಕೇಳ್ತಾರೆ. ನಮ್ಮ ಹುಡುಗ ಇಷ್ಟ ಆದ್ನಾ, ಹುಡುಗನ ಜೊತೆ ಏನಾನ ಮಾತಾಡಬೇಕಾ ಅಂತ ಕೇಳಿದಾಗ, ಇಲ್ಲ ಇಲ್ಲ ಹಾಗೇನಿಲ್ಲ, ಶಂಕರ ಅವರು ನಮ್ಮ ಅತ್ತೆಯವರು ಏನು ಹೇಳ್ತಾರೆ ಅದೇ ಫೈನಲ್ ಅಂತ ಹೇಳ್ತಾಳೆ ಗಂಗಾ. ಈಗಿನ ಕಾಲದಲ್ಲಿ ಡಿಸಿಷನ್ ಎಲ್ಲ ನಮಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಆದರೆ ನೀನು ಇಷ್ಟರಲ್ಲೇ ಗೊತ್ತಾಗುತ್ತೆ ನಿನ್ನ ಸಂಸ್ಕಾರ ಎಂಥದ್ದು ಅಂತ ಅಂತ ಹೇಳ್ತಾರೆ. ನನಗಂತೂ ಹುಡುಗಿ ಸಂಪೂರ್ಣ ಒಪ್ಪಿಗೆ ಆಗಿದೆ. ಅಮ್ಮ ಮಗ ಇಬ್ಬರು ಒಪ್ಪಿಟ್ರೆ ನಮ್ಮದೇನು ನೋ ಅಬ್ಜೆಕ್ಷನ್ ಅಂತ ಹೇಳ್ತಾರೆ. ನಂದು ಅಷ್ಟೇ ಅಪ್ಪ, ಹುಡುಗಿನೇ ದೊಡ್ಡ ಬೋಲ್ಡು ಅಂತಂದರೆ ನಾನು ಆವಾಗಲೇ ಬೋಲ್ಡ್ ಆಗ್ಬಿಟ್ಟೆ, ನನಗೂ ಒಪ್ಪಿಗೆನೇ ಅಂತ ಹೇಳ್ತಾನೆ ಹುಡುಗ. ಇಷ್ಟೊಳ್ಳೆ ಮನಸ್ಸಿರೋ ಇಷ್ಟೊಳ್ಳೆ ಒಳ್ಳೆ ಹುಡುಗಿನ ನಾನು ಮದುವೆ ಆಗ್ತಿರೋದು ತುಂಬಾ ಅದೃಷ್ಟವಂತ ಅಂತ ಹೇಳ್ತಾನೆ ಹುಡುಗ. ನನಗೆ ಈ ಮದುವೆಗೆ ಒಪ್ಪಿಗೆ ಇದೆ ಅಂತ ಓಕೆ ಅಪ್ಪ ಅಂತ ಹೇಳ್ತಾನೆ. ನನ್ನ ಮಗ ಒಪ್ಪಿದ ಮೇಲೆ ನಂದೂ ಓಕೆನೇ ಅಂತ ಹೇಳ್ತಾಳೆ ಹುಡುಗನ ತಾಯಿ. ಆಗ ಶಂಕರ, ಅವ್ವ ನಿನಗೂ ಒಪ್ಪಿಗೆನವ್ವ ಅಂತ ಕೇಳ್ತಾನೆ. ನೀನು ನೋಡಿದ ಮ್ಯಾಕೆ ನನಗೂ ಒಪ್ಪಿಗೆನೇ, ಇನ್ನೊಂದು ಮಾತಿಲ್ಲ ಬಿಡಪ್ಪ ಅಂತ ಹೇಳ್ತಾಳೆ ಭೈರಾದೇವಿ. ಆಗ ಶಂಕರ, ಎಲ್ಲರೂ ಒಪ್ಪಿದ ಮೇಲೆ ಬಾಯಿ ಸಿಹಿ ಮಾಡಲೇಬೇಕು ಅಂತ ಹೇಳ್ತಾನೆ. ಹುಡುಗರ ಮನೆ ಕಡೆಯವರು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಹೋಗ್ಬಿಟ್ಟು ಬನ್ನಿ ಅಂತ ಭೈರಾದೇವಿ ಕಳಿಸ್ಕೊಡ್ತಾರೆ. ಗೌರಿ ಊಟಕ್ಕೆ ಕೂತಿದ್ದಾಗ ಒಂದು ಫೋನ್ ಕಾಲ್ ಬರುತ್ತೆ. ಮೇಡಮ್, ನಿಮ್ಮ ಲಂಚದ ಕೇಸ್ ಮೇಲೆ ಒಂದು ಇಂಟರ್ವ್ಯೂ ತಗೊಬೇಕು ಅಂತಿದ್ದೀರಿ ಅಂತ ಹೇಳ್ತಾರೆ. ಆಗ ಫೋನ್ ಕಟ್ ಮಾಡ್ತಾಳೆ ಗೌರಿ. ನಮಸ್ಕಾರ ಮೇಡಮ್, ನಾವು ಸುವರ್ಣ ಟಿವಿಯಿಂದ, ನಾವು ನ್ಯೂಸ್ ಚಾನಲಿಂದ ಫೋನ್ ಮಾಡ್ತಾಯಿದ್ದೀರಿ. ನಿಮ್ಮ ಲಂಚದ ಕೇಸ್ ಬಗ್ಗೆ ಒಂದು ಇಂಟರ್ವ್ಯೂ ತಗೊಳೋಣ ಅಂತ. ಸಮ್ಟೈಮ್ ನಿಮ್ಮ ಟೇಬಲ್ ನಮ್ಮ ಜೊತೆ ಹಂಚ್ಕೊಳಕ್ಕಾಗುತ್ತಾ ಮೇಡಮ್? ನಾವು ನಿಮ್ಮ ಲಂಚದ ಕೇಸ್ ಬಗ್ಗೆ ಎಲ್ಲರೂ ಒಂದು ವಿಧ ವಿಧವಾಗಿ ಮಾತಾಡ್ಕೊತ ಇದ್ದಾರೆ, ನೀವು ಮಾತಾಡೋಕ್ಕಾಗುತ್ತಾ ಮೇಡಮ್ ಅಂತ ಕೇಳ್ತಾರೆ ನ್ಯೂಸ್ ಚಾನಲವರು. ಆಗ ಗೌರಿ, ನೋಡಿ ನನಗೆ ನ್ಯೂಸ್ ಚಾನಲ್ ಮೇಲೆ ತುಂಬ ಗೌರವ ಇದೆ, ಸುಮ್ಮ ಸುಮ್ಮ ಆರೋಪನೆ ಮೇಲೆ ನಾನು ನ್ಯೂಸ್ ಚಾನಲ್ಗೆ ಇಂಟರ್ವ್ಯೂ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾಳೆ ಗೌರಿ. ಗೌರಿ ಅವಾಗ ಬೇಜಾರಾಗಂದಾಗ ಆನಂದ್, ನೀನು ಎಲ್ಲೆಲ್ಲಿ ಕೆಲಸ ಮಾಡಿದ್ಯಾ ಅಂತ ನಮ್ಗೆ ಗೊತ್ತು, ನೀನು ಎಷ್ಟೆಷ್ಟು ಕೆಲಸ ಮಾಡಿದ್ಯಾ ಅಂತ ಗೊತ್ತು, ಆಗೆಲ್ಲ ನಿನ್ನ ಜೊತೆಯಲ್ಲೇ ನಾನಿದ್ದೀನಿ, ಎಲ್ಲ ನಂಗೆ ಗೊತ್ತು, ನೀನು ಎಂಥವಳಂತ ನಮ್ಗೆ ಗೊತ್ತು ಅಂತ ಹೇಳ್ತಾನೆ ಆನಂದ್. ಹೋದ ಸಲನೂ ಹಂಗೆ ನೀನು ಹಣವಿರೋ ಪಾರ್ಸಲ್ ಬಂದಾಗ ನೀನು ಏನು ಮಾಡಿದೆ ಅಂತ ನಮ್ಗೆ ಗೊತ್ತಮ್ಮ, ನಿನಗೆ ಅದರಲ್ಲೇ ಗೊತ್ತಾಗುತ್ತೆ ನೀನು ಎಷ್ಟು ನಿಯತ್ತಾಗಿದ್ದೀಯ ಅಂತ, ನಮಗೆಲ್ಲ ಗೊತ್ತಮ್ಮ ನೀನು ಹೆಂಗೆ ಅಂತ, ನಿನ್ನ ಪ್ರಾಮಾಣಿಕತೆ ಎಷ್ಟಿದೆ ಅಂತ ನಮಗೆಲ್ಲ ಗೊತ್ತು, ಅದರಲ್ಲೇ ಗೊತ್ತಾಗುತ್ತೆ ನಿನ್ನ ಪ್ರಾಮಾಣಿಕತೆ ಅಂತ ಹೇಳ್ತಾಳೆ ಸುಮತಿ.
ಆನಂದ್ ಇದ್ಕೊಂಡು, ನೀನು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀಯ, ಎಷ್ಟೆಷ್ಟೋ ನೋವು ಬಂದಿದೆ, ಎಷ್ಟೆಷ್ಟೋ ತೊಂದರೆ ಆಗಿದೆ, ಆಗೆಲ್ಲ ತೊಂದರೆ ಆಗಿದಾಗೆಲ್ಲ ಯೋಚನೆ ಮಾಡ್ತಿದ್ದವಳು ಈಗ ಯಾಕಮ್ಮ ಇಷ್ಟೊಂದು ಯೋಚನೆ ಮಾಡ್ತಾಯಿದ್ದೀಯ ಅಂತ ಕೇಳ್ತಾನೆ ಆನಂದ್. ಏನು ಮಾಡೋದು ಅಪ್ಪಾಜಿ, ಚುಚ್ಚಿದಾಗ ಆಗೋ ನೋವಿಗಿಂತ ಗೊತ್ತಿರೋರು ಚುಚ್ಚಿದಾಗ ಆಗೋ ನೋವೇ ಜಾಸ್ತಿ ಅಂತ ಹೇಳ್ತಾಳೆ ಗೌರಿ. ಯಾಕೆ ನಮ್ಮ ಗೌರಿ ಯಾವಾಗ್ಲೂ ಶಂಕರನ ಮೇಲೇ ಅನುಮಾನ ಪಡ್ತಿರ್ತಾಳಲ್ಲ? ಇಲ್ಲ ವಾಸಂತಿ, ಇದು ಬೇಕಂತಲೇ ಯಾರೋ ಆಟ ಆಡ್ತಿದ್ದಾರೆ ಅಂತ ಹೇಳ್ತಾನೆ ಆನಂದ್. ಆಗ ವಾಸಂತಿ, ಇರ್ಬೋದು ಆನಂದ್, ಯಾರು ಬೇಕಂತಲೇ ಆಟ ಆಡ್ತಿದ್ದಾರೋ ಗೊತ್ತಿಲ್ಲ, ಆ ಭಗವಂತನಿಗೆ ಗೊತ್ತು ಅಂತ ಹೇಳ್ತಾಳೆ ವಾಸಂತಿ. ಅವನೇ ಕಾಪಾಡಬೇಕು ಅಂತ ಹೇಳ್ತಾಳೆ ವಾಸಂತಿ. ಇಲ್ಲೇನು ಕೆಲಸ ಐತೆ ಅಂದಾಗ ಶಂಕರ, ಮುಖ್ಯವಾದ ಕೆಲಸನೇ ಐತೆ ಅಂತ ಹೇಳ್ತಾನೆ. ಆಗ ಹೌದು ಕಣ್ಲ, ಇಲ್ಲಿ ರೌಡಿ ಬೇಬಿನೇ ಮೀಟ್ ಮಾಡೋಕ್ಕೆ ಬಂದಿಲ್ಲ, ಮುಖ್ಯವಾದ ಕೆಲಸ ಏನೋ ಇರಬೇಕು ಅಂತ ಹೇಳ್ತಾರೆ. ನಾವು ಇಲ್ಲಿ ಜಾತ್ರೆಗೆ ಬಂದಿದ್ರಿ, ಜ್ಞಾಪ್ತಿ ಐತೇನ್ಲ ಅಂತ ಕೇಳ್ತಾನೆ ಶಂಕರ. ಆಗ ಯಾರೋ ಒಬ್ಬ ಬಂದು ಉಳ್ಕೊಳಕ್ಕೆ ಜಾಗ ಇಲ್ಲ ಅಂತ ಅಳ್ತಾ ಇದ್ದ, ಗೆಪ್ತಿ ಐತೇನ್ಲ ನಿಮಗೆ ಅಂದಾಗ, ಹೌದಾ ಅವನ ಕುಡ್ಕ ಗೆಪ್ತಿ ಐತೆ ಅಂತ ಹೇಳ್ತಾರೆ. ಅವನ ಕುಡ್ಕ, ಅವನು ಬರೀ ಕುಡ್ಕ ಅಲ್ಲ, ಭಾರಿ ಕುಡ್ಕ ಅವನು ಅಂತ ಹೇಳ್ತಾರೆ. ಹೋಗಿ ಹೋಗಿ ನೀನು ಅವನು ನಂಬ್ಕೊಂಡು ಜಾಗ ಕೊಟ್ಟಿದ್ದೆ ಕಣ್ಣ ಅಲ್ಲ ಕಣಣ್ಣ. ಏ ಬಡ್ಡಿ ಐದ್ನಿ, ನೀನು ಆವತ್ತಲೇ ಅದು ಹೇಳೋಕ್ಕಾಗಿಲ್ಲೇನ್ಲ? ಆವತ್ತು ಅಣ್ಣ ಕೇಳಲಿಲ್ಲ, ಅದಕ್ಕೆ ಹೇಳಿಲ್ಲ. ಅಣ್ಣ ಇವತ್ತು ಕೇಳ್ತಾವನೆ, ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಶಂಕರ, ಅವನ ಹತ್ರ ನಾನು ಮಾತಾಡಬೇಕು, ಅವನೆಲ್ಲವನೇ ಅಂತ ಹೋಗಿ ಹುಡುಕ್ರಿ ಅಂತ ಹೇಳ್ತಾನೆ. ಏ ಅಷ್ಟೇ ತಾನೇ, ಮೂರು ಜನ ಮೂರು ದಿಕ್ಕಿಗೂ ಹೋದರೆ ಸಿಗ್ತಾನೆ ಅಂತ ಹೇಳ್ತಾರೆ. ನಾನು ಇಲ್ಲೇ ಇರ್ತೀನಿ, ನೀವಿಬ್ಬರೇ ಹೋಗಿ ಹುಡುಕ್ರಿ ಅಂತ ಹೇಳ್ತಾರೆ. ಏ ಅಷ್ಟೇ ತಾನೇ, ಯಾಕಣ್ಣ ಅಂತ ಕೇಳಿದಾಗ, ನೀವು ಹೋಗಿ ಹುಡುಕ್ರಿ ಅಂದಾಗ, ಏ ಬಡ್ಡಿ ಐದ್ನೆ ಬಾ ನಾವು ಹೋಗಿ ಹುಡ್ಕೋಣ ಅಂತ ಕರ್ಕೊಂಡು ಹೋಗ್ತಾನೆ ಆ ಹುಡುಗ. ಲಂಚ ತಗೊಂಡೇ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾರೆ, ಆದರೆ ಲಂಚ ತಗೊಂಡೆ ಪಾಪ ಜನಗಳಿಗೋಸ್ಕರ ಏನಾನ ಮಾಡಬೇಕು, ಜನಗಳಿಗೋಸ್ಕರ ಏನಾನ ಕೆಲಸ ಮಾಡಬೇಕು ಅನ್ನೋರಿಗೆ ತೊಂದರೆ ತಂದಿಕ್ತಾರಲ್ಲ ಅಂತ ಹೇಳ್ತಿರ್ತಾನೆ ಶಂಕರ. ಓ, ನಾನು ನಿಜವಾಗೂ ಒಪ್ಪಿದ್ದೀನೋ ಇಲ್ಲ ಅಂತ ಕನ್ಫರ್ಮೇಷನ್ಗೆ ಬಂದಿದ್ದಾರಾ? ಓ ಭಯ ಹಾಗೇ ಇರಲಿ ಅಂತ ಗಂಗಾ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ. ಗಂಗಾ ಆಗ ಹೇಳಿ ಅತ್ತವ ಅಂತ ಕೇಳ್ತಾಳೆ. ಆಗ ಪಾರ್ವತಿ, ಗಂಗಾ ನಾನು ಹಿಂಗೆ ಕೇಳ್ತೀನಿ ಅಂತ ಬೇಸರ ಮಾಡ್ಕೊಬೇಡ, ನಿನಗೆ ನಿಜವಾಗೂ ಈ ಮದುವೆ ಇಷ್ಟನಾ ಅಂತ ಕೇಳ್ತಾಳೆ ಪಾರ್ವತಿ. ಇಲ್ಲ ಚಿಕ್ಕತ್ತೆ, ನನ್ನ ಜೀವನೇ ಹೋದಂಗಾಯಿತು. ಮೊದಲು ಮೊದಲು ಒಪ್ಕೊಂಡಿಲ್ಲ, ಒಪ್ಕೊಳ್ಳೋ ಮನಸ್ಸೂ ಆಗಲಿಲ್ಲ. ಆಮೇಲೆ ಒಬ್ಬಳೇ ಕೂತು ತುಂಬ ಯೋಚನೆ ಮಾಡಿದೆ.
ಆಮೇಲೆ ಶಂಕರ್ ಅವರು ನಾನು ಎಷ್ಟೇ ಕಾದರೂ ನನ್ನ ಮದುವೆ ಆಗಲ್ಲ ಅಂತ ಗೊತ್ತಾಯಿತು. ಕಾದು ಏನು ಪ್ರಯೋಜನ ಅಲ್ವಾ? ಶಂಕರವರು ಎಷ್ಟೇ ಪ್ರಯತ್ನ ಪಟ್ಟರೂ ನನ್ನ ಮದುವೆ ಆಗಲ್ಲ ಅಲ್ವಾ ಅಥವಾ? ಪ್ರಪಂಚದಲ್ಲಿ ಎಷ್ಟೇ ಬದಲಾವಣೆ ಆದರೂ ಒಂದು ಹೆಣ್ಣಿಗೆ ಒಂದು ಗಂಡು ಬೇಕೇ ಬೇಕು. ಜೊತೆಗೆ ಶಂಕರ್ ಮನಸ್ಸಿಗೆ ತುಂಬ ನೋವಾಗುತ್ತೆ, ಹಾಗೆ ಅತ್ತೆ ಅವ್ರಿಗೂ ನೋವಾಗುತ್ತೆ. ಅದಕ್ಕೆ ಎಲ್ಲ ಯೋಚನೆ ಮಾಡಿ ಈ ತೀರ್ಮಾನಕ್ಕೆ ಬಂದೆ ಅಂತ ಹೇಳ್ತಾಳೆ ಗಂಗಾ. ಆಗ ಪಾರ್ವತಿ, ಒಳ್ಳೆಯದು ಕಣವ್ವ, ಹಾಗಾದರೆ ಇದ್ರಾಗೆ ಯಾರ್ದಾದ್ರೂ ಬಲವಂತ ಎಲ್ಲನ ಉಂಟೇನತ್ತೆವ್ವ? ಈ ಮದುವೆಗೆ ನಾನು ಮನಸಾರ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ ಗಂಗಾ. ಪಾರ್ವತಿಗೆ ಈ ಮಾತು ಕೇಳಿ ಶಾಕ್ ಆಗುತ್ತೆ. ಹಾಗೆ ಗಂಗಾ, ಸದ್ಯದಲ್ಲೇ ಮುಹೂರ್ತ ಫಿಕ್ಸ್ ಆಗುತ್ತೆ, ನನ್ನ ಗಂಡನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ಗಂಡನ ಮನೆಗೆ ಹೋಗ್ತೀನಿ ನಾನು ಅಂತ ಹೇಳ್ತಾಳೆ ಗಂಗಾ. ಆಗ ಪಾರ್ವತಿ ಮುಖ ನೋಡ್ತಿದ್ದಾಗ ನನ್ನದೇ ಆದ ಸಂಸಾರ ಆಗುತ್ತೆ, ಏನಿಲ್ಲ ಅಂದರೂ ನೆಮ್ಮದಿ ಇರುತ್ತೆ ಅಂತ ಹೇಳ್ತಾ ಇರ್ತಾಳೆ ಗಂಗಾ. ತಡ ಆದ್ರೂ ಒಳ್ಳೆ ನಿರ್ಧಾರನೇ ತಗೊಂಡಿದ್ದೀಯಾ ಅಂತ ಹೇಳ್ತಾಳೆ ಪಾರ್ವತಿ. ತಡ ಆಗಿದ್ದರೆ ಒಳ್ಳೆ ಹುಡುಗ ಸಿಗೋದೇ ಕಷ್ಟ ಆಗ್ತಿತ್ತು ಅಂತ ಹೇಳ್ತಾಳೆ ಪಾರ್ವತಿ. ತಕ್ಕನಾಗಿರೋ ಗಂಡನ್ನೇ ಕೈ ಹಿಡಿತಾ ಇದೀಯ, ನೂರು ಕಾಲ ಸುಖವಾಗಿ ಬಾಳವ್ವ ಅಂತ ಹೇಳ್ತಾಳೆ ಪಾರ್ವತಿ. ಆಗ ಗಂಗಾ ಮುಖ ನೋಡ್ತಿರ್ತಾಳೆ. ಶಂಕರ ಕಡೆ ಹುಡುಗರು ಗೌರಿ ಮೇಲೆ ಲಂಚದ ಆರೋಪ ಹೊರಿಸಿದ್ದ ಅವನನ್ನು ಹುಡುಕೊಂಡು ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.